Concrete dreams where the neon glows. Every block tells a tale the whole city knows. Rhythms in the shadows where the cold wind blows. Life's a gamble on these streets, anything goes. Boom bap echoes through the alleys at night. Soulful samples lift the darkness to light. Deep kicks pound like a heartbeat fight. These gritty vibes keep my story in sight. Graffiti on the walls paint the struggle and climb. The clock keeps spinning, but I'm owning my time. Words like puzzle pieces fitting tight in the rhyme. Snares punch louder than the city's own chime. Boom bap echoes through the alleys at night. Soulful samples lift the darkness to light. Deep kicks pound like a heartbeat fight. These gritty vibes keep my story in sight. Street lights flicker on this endless trail. Each corner whispers a hero or fail. Smooth flow cutting through the urban scale, where truths are spoken and tales unveiled. Boom bap echoes through the alleys at night. Soulful samples lift the darkness to light. Deep kicks pound like a heartbeat fight. These gritty vibes keep my story in sight. Street lights flicker on this endless trail. Each corner whispers a hero or fail. Smooth flow cutting through the urban scale, where truths are spoken and tales unveiled. Boom bap echoes through the alleys at night. Soulful samples lift the darkness to light. Deep kicks pounds like a heartbeat fight. These gritty vibes keep my story in sight.
Work. Thank you.
ಒಳ್ಳೇದಾಗ್ಲಿ sir.
Thank you. One second. Thank you.
ಹುಟ್ಟುಹಬ್ಬ ಏನು?
ನೋಡಿ, ನಾನು ಹುಟ್ಟುಹಬ್ಬ ಆಚರಣೆ ಅನ್ನುವಂಥದ್ದೆಲ್ಲ ನಮ್ಮೆಲ್ಲ ಕಾರ್ಯಕರ್ತರು ಕೂಡ ಒಂದು ಸಾಮಾಜಿಕ ಕಾರ್ಯ ಆಗ್ಬೇಕಂತಕ್ಕಂಥ ನಿಟ್ಟಿನಲ್ಲಿ ಕಳೆದ ಈ ವರ್ಷ ಸಹ ನಾನು ಹಿಂದ ಶಾಸಕನ ಇಲ್ದಾಗೂ ಕೂಡ ನಿರಂತರವಾಗಿ ರಕ್ತದಾನ ಶಿಬಿರವನ್ನ ಜನ್ಮದಿನದ ಅಂಗವಾಗಿ ಮಾಡ್ತಾ ಇದ್ವಿ. ಈ ವರ್ಷ ಕೂಡ ಬಹಳ ದೊಡ್ಡ ಪ್ರಮಾಣದಲ್ಲಿ ರಕ್ತದಾನ ಶಿಬಿರ ಆಗ್ಬೇಕಂತ ನಮ್ಮೆಲ್ಲ ಯುವ ಮಿತ್ರರು ಸೇರಿಸಿ ಇವತ್ತು ರಕ್ತದಾನ ಶಿಬಿರ, ಅದ್ರ ಜೊತೆಗೆ ಆರ್ಟಿಫಿಷಿಯಲ್ ಲಿಂಬ್ಗಳನ್ನು ಹಾಕ್ತಕ್ಕಂಥ ಕಾರ್ಯಕ್ರಮ ಮತ್ತು 6 ಹೆಲ್ತ್ ಚೆಕಪ್ ಕ್ಯಾಂಪ್ಗಳನ್ನು ಕೂಡ ನಾವು ಆಯೋಜನೆ ಮಾಡಿದ್ದೇವೆ. ಅದರ ಜೊತೆಗೆ ಬೇರೆ ಬೇರೆ ಸಾಮಾಜಿಕ ಕಾರ್ಯಗಳನ್ನ, ಬಡವರಿಗೆ, ಪೌರ ಕಾರ್ಮಿಕರಿಗೆ ಇವತ್ತು ಕಿಟ್ಗಳನ್ನು ಕೊಡ್ತಕ್ಕಂಥದ್ದು, ಈ ರೀತಿ ಹಲವಾರು ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡುವ ಮುಖಾಂತರ ಒಂದು ಹುಟ್ಟುಹಬ್ಬವನ್ನ ವಿಶಿಷ್ಟವಾದಂತ ರೀತಿಯಲ್ಲಿ ಆಚರಿಸುವಂತದನ್ನ ನಮ್ಮೆಲ್ಲ ಹುಬ್ಳಿ ಧಾರವಾಡ ಸೆಂಟ್ರಲ್ ಮತ್ತು ಹುಬ್ಳಿ ಧಾರವಾಡ ಕೋರು, ನಮ್ಮ ಧಾರವಾಡ ಜಿಲ್ಲೆಯ ಎಲ್ಲಾ ಕಾರ್ಯಕರ್ತರು ಸೇರಿ ಆಚರಣೆಯನ್ನು ಮಾಡುವಂತ ಪ್ರಯತ್ನವನ್ನು ಮಾಡಿದ್ದಾರೆ.
ಸರಿ, ರಾಜ್ಯದಲ್ಲಿ ಸರ್.
ಇಂದು ನಮ್ಮ ಜನಪ್ರಿಯ ಶಾಸಕರಾದ, ಸೆಂಟ್ರಲ್ ಕ್ಷೇತ್ರದ ಶಾಸಕರಾದ ಸನ್ಮಾನ್ಯ ಶ್ರೀ ಮಹೇಶ್ ಟೆಂಗಿನಕಾಯಿ ಅವರ ಹುಟ್ಟು ಹಬ್ಬದ ಅಂಗವಾಗಿ ನಾವು ವಿವಿಧ ರೀತಿಯ ಅಭಿಮಾನಿಗಳು, ಪದಾಧಿಕಾರಿಗಳು, ಭಾಜಪದ ರಕ್ತದಾನ ಶಿಬಿರವನ್ನು ಏರ್ಪಡಿಸಿದ್ದೇವೆ ರಾಷ್ಟ್ರೋತ್ಥಾನ ಬ್ಲಡ್ ಬ್ಯಾಂಕ್ ಒಂದಿಗೆ ಸಹಯೋಗದೊಂದಿಗೆ. ಆಮೇಲೆ ಇಂದು ಕೃತಕ ಕಾಲು ಜೋಡಣಾ ಕಾರ್ಯಕ್ರಮ 12ವರೆಗೆ ಜರುಗುವುದು. ಅದೇ ರೀತಿ ನಿನ್ನೆ ಮೊನ್ನೆ ಕೂಡ ಆರೋಗ್ಯ ಶಿಬಿರಗಳು ನಡೆದಿವೆ ನಗರಾದ್ಯಂತ. ಅದೇ ರೀತಿ ನಾಳೆ ನಾಡಿದ್ದು ಇನ್ನೂ 2-3 ದಿವಸ, ಒಂದು ವಾರಗಟ್ಟಲೆ ಒಂದು ಮಹೇಶ್ ಟೆಂಗಿನಕಾಯಿ ಅವರ ಜನ್ಮದಿನದ ಅಂಗ ಒಂದು ಸಪ್ತಾಹ ರೀತಿಯಲ್ಲಿ ಎಲ್ಲ ವಿವಿಧ ಶಿಬಿರಗಳು ನಡೆಯಲಿದೆ. ಅದರಿಂದ ನಾವೆಲ್ಲರೂ ದೇವರು ಅವರಿಗೆ ಆಯುರ ಆರೋಗ್ಯದಿಂದ ಇಡಲಿ ಅಂತ ನಾವು ಪ್ರಾರ್ಥಿಸ್ತೇವೆ. ಮತ್ತು ಸಮಾಜ ಸೇವಕಿ ಕೆಲಸಗಳನ್ನು ಇನ್ನಷ್ಟು ಹೆಚ್ಚಿನ ರೀತಿಯಲ್ಲಿ ಅವರು ಮಾಡಿ ಹುಬ್ಬಳ್ಳಿಯನ್ನು ಒಂದು ಅಂದ ಚಂದವಾಗಿ ಮಾಡಿ ಕ್ಷೇತ್ರ ಹುಬ್ಬಳ್ಳಿ ಧಾರವಾಡ ಬಗ್ಗೆ ಒಂದು ಅಪಾರವಾದ ಅವರಿಗೆ ಒಂದು ನಂಬಿಕೆ ಮತ್ತು ಈ ಸಿಟಿ ಡೆವಲಪ್ಮೆಂಟ್ ಆಗ್ಬೇಕಂತ ಅವ್ರಿಗೊಂದು ಆಶೆ ಇದೆ. ಅದ್ರ ತಕ್ಕಂತೆ ನೀವು ಭಗವಂತನವ್ರಿಗೆ ಶಕ್ತಿ ನೀಡಿ ಒಂದು ಇದರಲ್ಲಿ ಒಳ್ಳೆಯ ಕಾರ್ಯ, ಅಭಿವೃದ್ಧಿ ಕಾರ್ಯಗಳು ಆಗಲಿ ಅಂತ ಹೇಳಿ ನಾನು ಹಾರೈಸ್ತೇನೆ. ಆಮೇಲೆ ಜನ್ಮದಿನದ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ಇವತ್ತು ಏನು ಎಲ್ಲರೂ ಅವ್ರಿಗೊಂದು ಅಭಿಮಾನದಿಂದ ಒಂದು ರಕ್ತದಾನ ಮಾಡ್ತಾ ಇದ್ದಾರೆ, ಅವ್ರಿಗೂ ಶುಭ ಕೋರ್ತೇನೆ. ಎಲ್ಲರೂ ರಕ್ತದಾನ ಮಾಡಿ ಮತ್ತೊಬ್ಬರ ಜೀವ ಉಳಿಸ್ರಿ, ಆಮೇಲೆ ಬೆಳೆಸ್ರಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಅವರಿಗೆ ಶುಭಾಶಯಗಳು ಕೋರ್ತಾ ಇದ್ದೇನೆ.
ಇಂದು ಜನಪ್ರಿಯ ಹುಬ್ಬಳ್ಳಿ ಧಾರವಾಡ ಸೆಂಟ್ರಲ್ ಶಾಸಕರಾದಂಥ ಶ್ರೀ ಮಹೇಶ್ ತೆಂಗಿನಕಾಯಿ ಅವರ ಜನ್ಮದಿನದ ಅಂಗವಾಗಿ ಕ್ಯೂಬಿಕ್ಸ್ ಹೋಟೆಲ್ನಲ್ಲಿ ರಕ್ತದಾನ ಶಿಬಿರ ಹಮ್ಮಿಕೊಳ್ಳಲಾಗಿದೆ. ಮತ್ತು ಇದೇ ದಿನಾಂಕ 25 ಮತ್ತು 28 ಮತ್ತು ಜುಲೈ 2ನೇ ತಾರೀಕು ಮತ್ತು ಜುಲೈ 5ನೇ ತಾರೀಕು ಆರೋಗ್ಯ ತಪಾಸಣಾ ಶಿಬಿರ ಇರ್ಬೋದು, ಕಣ್ಣಿನ ತಪಾಸಣಾ ಶಿಬಿರ, ಟೋಟಲ್ ಎಂಟೈರ್ ಬ್ಲಡ್ ಚೆಕಪ್ ಇರ್ಬೋದು ಹಾಗೂ ಮತ್ತು ಶುಗರ್ ಇರ್ಬೋದು, ಇವೆಲ್ಲ ಹುಟ್ಟುಹಬ್ಬದ ಅಂಗವಾಗಿ ನಾವೆಲ್ಲ ಹಮ್ಮಿಕೊಂಡಿದ್ದೇವೆ. ನಮ್ಮ ಹುಬ್ಬಳ್ಳಿ ಧಾರವಾಡ ಸೆಂಟ್ರಲ್ ಎಲ್ಲದ ಭಾರತೀಯ ಜನತಾ ಪಕ್ಷದ ಪದಾಧಿಕಾರಿಗಳು, ದೇವರು ಅವರಿಗೆ ಆಯುಷ್ಯ, ಆರೋಗ್ಯ, ಸಕಲ ಸಂಪತ್ತು ಕೊಟ್ಟು ಚೆನ್ನಾಗಿ ಕೊಡಲಿ, ಚೆನ್ನಾಗಿ ನೀಡಲಿ ಮತ್ತು ಇನ್ನೂ ರಾಜಕೀಯ ಮಟ್ಟದಲ್ಲಿ ಇನ್ನೂ ಬೆಳೀಲಿ ಅಂತೇಳಿ ಎಲ್ಲ ಹುಬ್ಬಳ್ಳಿ ಧಾರವಾಡ ಸೆಂಟ್ರಲ್ ಕ್ಷೇತ್ರದಿಂದ ನಾವು ಶುಭಾಶಯ ಕೋರ್ತೇವೆ. ಮತ್ತು ಅವರಿಂದ ಜನರಿಗೆ ಅನುಕೂಲ ಆಗಲಿ ಮತ್ತು ನಗರ ಅವರಿಂದ ಅಭಿವೃದ್ಧಿ ಆಗಲಿ, ಅಭಿವೃದ್ಧಿ ಮಾಡುವಂಥ ಶಕ್ತಿ ಆ ದೇವರಿಗೆ ನೀಡಲಿ ಅಂತೇಳಿ ಈ ಸಂದರ್ಭದಲ್ಲಿ ಶುಭ ಹಾರೈಸುತ್ತೇನೆ.
Yes sir. ನಮ್ಮ ಮಾನ್ಯ ಆತ್ಮೀಯ ಸ್ನೇಹಿತರು, ಮಾರ್ಗದರ್ಶಕರು ಮತ್ತು ನಮ್ಮ ಹುಬ್ಬಳ್ಳಿ ಧಾರವಾಡ ಸೆಂಟ್ರಲ್ ಕ್ಷೇತ್ರದ ಶಾಸಕರು ಆದಂಥ ಶ್ರೀ ಮಹೇಶ್ ತೆಂಗಿನಕಾಯಿ ಅವರಿಗೆ ಇವತ್ತು ಹುಟ್ಟುಹಬ್ಬದ ಶುಭಾಶಯಗಳನ್ನು ನಾವೆಲ್ಲರೂ ಸೇರಿ ತಿಳಿಸಿದ್ದೇವೆ. ಅವರು ಇನ್ನೂ ಹೆಚ್ಚು ಜನಸೇವೆಯನ್ನು ಮಾಡಲಿ, ಹೆಚ್ಚು ಜನಪರ ಕೆಲಸವನ್ನು ಮಾಡಲಿ, ಇನ್ನೂ ಹುಬ್ಬಳ್ಳಿ ಮಹಾನಗರಕ್ಕೆ ತಮ್ಮದೇ ಆದಂಥ ಕೊಡುಗೆಯನ್ನು ಕೊಡಲಿ ಅಂತೇಳಿ, ಅವರಿಗೆ ಆಯುರಾರೋಗ್ಯವನ್ನು ಭಗವಂತ ಕರುಣಿಸಲಿ ಅಂತೇಳಿ ನಾನು ಪ್ರಾರ್ಥನೆ.
ಓಕೆ, ರೈಟ್. ಬರ್ತಡೇ ಬಗ್ಗೆ.
ಓಕೆ, ಇವತ್ತಿನ ದಿವಸ ನಮ್ಮ ಸೆಂಟ್ರಲ್ ಕ್ಷೇತ್ರದ, ಹುಬ್ಳಿ ಧಾರವಾಡ ಸೆಂಟ್ರಲ್ ಕ್ಷೇತ್ರದ ಶಾಸಕರಾದ ಮಹೇಶ್ ತೆಂಗಿನಕಾಯಿ ಅವರ ಹುಟ್ಟುಹಬ್ಬ ಇದೆ. ಹುಟ್ಟುಹಬ್ಬದ ಅಂಗವಾಗಿ ಇವತ್ತು ಬೇರೆ ಬೇರೆ ಕಾರ್ಯಕ್ರಮವನ್ನು ಸೆಂಟ್ರಲ್ ಕ್ಷೇತ್ರದ ಎಲ್ಲ ಪದಾಧಿಕಾರಿಗಳು ಮತ್ತು ಕಾರ್ಯಕರ್ತರು ಹಮ್ಮಿಕೊಂಡಿದ್ದಾರೆ. ನಾವೆಲ್ಲ ನೋಡ್ತಿರ್ಬೋದು, ಇಲ್ಲೆಲ್ಲ ಬ್ಲಡ್ ಡೊನೇಷನ್ ಇರ್ಬೋದು ಮತ್ತು ಇನ್ನಿತರ ಬೇರೆ ಬೇರೆ ಕಾರ್ಯಕ್ರಮ ಇವತ್ತು ಇಟ್ಕೊಂಡಿದ್ದಾರೆ. ಇವತ್ತು ಮಹೇಶ್ ತೆಂಗಿನಕಾಯಿ ಅವರು ಇವತ್ತೇನು ಬರ್ತಡೇ ಇದೆ, ಅವ್ರಿಗೆ ಬರುವಂಥ ದಿವಸಗಳಲ್ಲಿ ಒಳ್ಳೆಯದಾಗಲಿ, ಇನ್ನೂ ಒಳ್ಳೆಯ ಭಗವಂತನ ಶಕ್ತಿ ಕೊಟ್ಟು ಕ್ಷೇತ್ರದ ಅಭಿವೃದ್ಧಿಗೆ ಶ್ರಮ ಪಡೀಲಿ ಅಂತೇಳಿ ಕೇಳ್ಕೊತೀನಿ.
ಇವತ್ತು ನಮ್ಮ ಸೆಂಟ್ರಲ್ ವಿಧಾನಸಭಾ ಕ್ಷೇತ್ರದ ನೆಚ್ಚಿನ ಶಾಸಕರಾದ ಶ್ರೀ ಮಹೇಶ್ ತೆಂಗಿನಕಾಯಿ ಅವರ ಹುಟ್ಟುಹಬ್ಬದ ಅಂಗವಾಗಿ ಅರ್ಥಪೂರ್ಣವಾಗಿ ರಕ್ತದಾನ ಶಿಬಿರದ ಮುಖಾಂತರ ಇವತ್ತೊಂದು ಈ ರಕ್ತದಾನ ಶಿಬಿರ ಆಯೋಜನೆ ಮಾಡಿದ್ದಾರೆ. ಸುಮಾರು ಈಗಾಗಲೇ 200 ಮಂದಿ ರಿಜಿಸ್ಟ್ರೇಷನ್ ಮಾಡಿದ್ದಾರೆ. ನಮ್ಮ ಅಂದಾಜು ಸುಮಾರು ಇವತ್ತು 250 ಸಂಖ್ಯೆ ಆಗ್ಬೋದು ಅಂತ ಅಂದಾಜಿದೆ. ಸಾಯಂಕಾಲ ಪೂಜ್ಯ 3000 ಮಠದ ಸ್ವಾಮೀಜಿಯವರ ಒಂದು ತುಲಾಭಾರ, ಒಂದು ಕಡೆಗೆ ಬ್ಲಡ್ ಬ್ಯಾಗು, ಇನ್ನೊಂದು ಕಡೆಗೆ ಸ್ವಾಮೀಜಿ, ಈ ರೀತಿ ಒಂದು ಆಯೋಜನೆ ಮಾಡಲಾಗಿದೆ. ಧನ್ಯವಾದ.